ನಮಸ್ಕಾರ ಎಲ್ಲರಿಗೂ, welcome back to Kavitasunil YouTube channel. ನಮ್ಮದು ಆ್ಯನಿವರ್ಸರಿ ಸಂಬಂಧ ಹಾಗಾಗಿ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಜಸ್ಟ್ ಒಂದು ದಿನದ ಟ್ರಿಪ್. ಹಾಗಾಗಿ ನಮ್ಮ ಅಕ್ಕಾರು ಮತ್ತು ಆಮೇಲೆ ನಾವು ಎಲ್ಲರೂ ಸೇರಿನ ಹೊಂಟಿವಿ. ಮೂರು ಜನರದ್ದು ವೆಡ್ಡಿಂಗ್ ಆ್ಯನಿವರ್ಸರಿನೂ ನಮ್ಮದು ಆಗಸ್ಟ್ ತಿಂಗಳನಾಗೆ ಇತ್ತು. ಹಾಗಾಗಿ ಒಬ್ಬೊಬ್ರು ಹೋಗೋದೇನು, ಹಾಗಾಗಿ ಅಷ್ಟು ಕೂಡ ಹೋದ್ರೆ ಆತಂತಂದು ಅಷ್ಟು ತನ್ಕೊಟ್ರೆ ಗಾಡಿನೂ ಬತ್ತು. ಗಾಡಿ ಅಂತೂ ಎಲ್ಲ ಪೂಜೆ ಅಂತೂ ಮಾಡಿ ಮಾಡ್ಕೊಡ್ರನ ಅವರು ಬಂದುಬಿಟ್ರು. ಅವರು ಒಂದು ಸ್ವಲ್ಪ ಲೇಟಾಗಿನೇ ಬಂದರು. ನಾವಂತೂ ರೆಡಿಯಾಗಿ ಅಂತೂ ಭಾಳ ಹೊತ್ತಾಗಿತ್ತು. ಹಾಗಾಗಿ ಒಬ್ಬೊಬ್ರು ಅವ್ರು ಬಂದ ಕೂಡಲೇ ನಾವು ಲೇಟು ಮಾಡಿದ್ದಿಲ್ಲ, ನಾವು ಅಷ್ಟು ತನ್ಕೊಡ್ರೆ ತಯಾರಾಗಿಬಿಟ್ಟಿದ್ವಿ. ಹಂಗೆ ಅವರು ಬಂದರು. ಬಂದ ಕೂಡಲೇ ಚಹಾ ಕುಡ್ದಾರ್ನ ನಾವು ಗಾಡಿ ಹತ್ತಬೇಕಾಯ್ತು.
ಬರ್ರಿ
ಸೈಡ್ ಗಾಡಿ.
ಬರ್ರಿ, ಒಬ್ಬೊಬ್ರು ಬರ್ರಿ. ಹಾಯ್, ಬರ್ರಿ ಬರ್ರಿ, ಲಗುನ ಬರ್ರಿ.
ಮಾರಿ ಹಿಂಗ್ಯಾಕೆ?
ಬರ್ರಿ, ಲಗುನ ಬರ್ರಿ. ಒಂದ್ ಇದನ್ ಮಾಡ್ಕೊಂಡ್ ನಡ್ರಿ. ಏ ಬಾ, ಬರ್ರಿ. ಅಲ್ಲಿ ಅಲ್ಲಿ ಕುಂದ್, ಸೈಡ್ ಕುಂದ್.
ನಮ್ಮ ಖುಷಿ ಒಬ್ಬಕ್ಕೆ ಇರ್ತಾಳ. ಸಾನ್ವಿ ಸಮೂಹ ಬಂದ್ರೆ ಆಕಿಗೂ ಒಂದು ಸ್ವಲ್ಪ ಜೊತೆ ಆಗ್ತಾರಲ್ಲ, ಹಾಗಾಗಿ ಅವ್ರ ಜೊತೆನ ಆಟ ಆಡೋದು, ಅವ್ರು ಎಲ್ಲಿ ಹೋಗ್ತಾರ ಅಲ್ಲೇನ ಇದನ್ನು ಮಾಡ್ತಾರೆ. ಫುಲ್ ಹ್ಯಾಪಿನೂ ಆಗಿಬಿಟ್ಟಿದ್ರು ಎಲ್ಲ ಹುಡುಗರು. ಒಂದು ನಾವು ಸ್ಮಾಲ್ ಟ್ರಿಪ್ ಹೊಂಟಿದ್ದೀವಲ್ಲ, ಹಾಗಾಗಿ ಎಲ್ಲರೂ ಹೋದ್ರೆ ಒಂದು ಸಾರ ಚಲೋ ಅನಿಸ್ತತಿ. ಒಬ್ಬೊಬ್ಬರು ಹೋದ್ರೆ ಅಷ್ಟು ಮಜಾ ಬರಂಗಿಲ್ಲ. ಹಾಗಾಗಿ ನಾವು ಎಲ್ಲರೂ ಹೋದಿವಿ. ನಾವೆಲ್ಲ ಫಸ್ಟೇ ಕಾರ್ ತೊಂದು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಬಟ್ ಕಾರ್ ಆದ್ರೆ ಎರಡು ಕಾರ್ ಬೇಕು, ಹಾಗಾಗಿ ಬೇಡ ಅಂತಂದು ಒಂದು ಟ್ರ್ಯಾಕ್ಸ್ನ ಮಾಡಿದ್ರೆ ಆತತ್ತ, ಒಂದು ಟ್ರ್ಯಾಕ್ಸ್ನೊಳಗೆ ಹೋದಿವಿ ನಾವೆಲ್ಲರೂ. ಹಂಗೆ ಎಂಜಾಯ್ ಮಾಡ್ಕೋತಾ ಸ್ಟಾರ್ಟ್ ಮಾಡಿದ್ವಿ. ಹೋಗೋಣ ಟೈಮ್ ಆಯ್ತು. ಹಾಗಾಗಿ ನಾವು ಇಲ್ಲಿ ಬಿಟ್ಟಿರೋದು 12:30 ಏನೋ 1 ಗಂಟೆ ಆಗಿತ್ತು. ಅವ್ರ ಅಕ್ಕಾರ ಬರೋದ ಲೇಟ್ ಆಗಿಬಿಡುತ್ತೆ.
ನೋಡಿಲ್ಲ.
ಅಜ್ಜ ಬಾಯ್ ಮಾಡ್ರಿ ಸಮ್ಮ.
ಇಲ್ಲ, ಮನೆ ಹೊಡೆದು ಇವ ಅದ ಗಾಡಿ ಹಿಡ್ಬೇಕಂದ್ರೆ.
ಐ, ತಲಿ ಬಿಡ್ತಿದ್ ಬಾರ ಬಂಗಾರಿ, ಕುಂದ್ರ. ಅಯ್ಯಯ್ಯೋ, ನಿಂತತೆ. ಹಾ, ಈಗ ಮಾಡ್ರಿ. ಹಾಯ್.
ಹಾಯ್ ಹಾಯ್ ಮಾಡ್ರಿ.
ಎಲ್ಲಿಗೆ ಹೊಂಟ್ರಿ ಹೇಳ್ರಿ.
Up to Mantralaya. Up to ಮಂತ್ರಾಲಯಂ.
ಚಿನ್ನು, ನೀನು ಹೇಳು.
ಮಂತ್ರಾಲಯಂ.
ಹಾ. ಅಲ್ಲೇ ಬಿಸ್ಲಿಗೆ ಚಲೋ ಬರವಲ್ಲ ನಿಮ್ಮ ಮುಖ. ಖುಷಿ ಅಲ್ಲ, ಅಕ್ಕನ ಮಗ್ಳು ಕುಂದ್ರ.
ಮಧ್ಯಾಹ್ನ ಊಟಕ್ಕೆ ನಾವು ಅಲ್ಲೇ ದಾರಿ ಒಳಗೆ ಎಲ್ಲಾರ ಮಾಡ್ಕೊಂಡ್ರ ಆತತ್ತ, ಮನೆಯಿಂದನ ಬುತ್ತಿ ಎಲ್ಲ ಮಾಡ್ಕೊಂಡು ಹೋಗಿದ್ವಿ.
ಆಯ್ತು, ಇದನ್ ಬೇಡ.
ಹಾಯ್, ಎಲ್ಲಿ ಹೊಂಟ್ರಿ? ಮಂತ್ರಾಲಯಕ್ಕೆ ಹೊಂಟ್ರಿ?
ಏರಿ
ನೀವ್ ಎಲ್ಲಿ ಹೊಂಟ್ರಿ? ಹಲ್ಲು ಮುರ್ಕಿ ಎಲ್ಲಿ ಹೊಂಟಿ? ಎಲ್ಲಿ ಹೊಂಟ್ರಿ?
ಕೈ ಸ್ವಚ್ಛದಲ್ಲ, ವರ್ಸ್ ಕೈ ವರ್ಸ್ಕೊ.
ಅಮ್ಮ,
ಒಂದು ತಟ್ಟ ಹಾಕೊಂಬರ್ಲಿ.
ನಿನಗಾಕ?
ನಾವಂಗಪ್ಪ ತಟ್ ಹೋಗ್ಕೊಂಬ ಬಸ್ ಚಟ್ ಬಿಡುತ್ತೊಂದು
ಕರ್ಕೊಂಗಿಲ್ಲ ನೋಡ್ ಮತ್ತ.
ಒಳಗೆ ಮಾಡಲ್ಲ.
ಹಂಗ್ಯಾಕ್ ಮಾಡತ್ತಿ? ಚಮಚ ತೋಟ.
ಕಾರ್ ಸುಧಾ ಮೇಡಮ್.
Hi friends.
ನಿಂತು ಚಾಲೋ, ಹುಡುಗರು ಚಾಲೋ, ನಿಮ್ದು ಚಾಲೋ, ಮತ್ತೆ ಮಾಡ್ಕೊಂಡ್ ಅಲ್ಲೇ.
ಇದು
ಓಡಿ ಬಾ. ಏ ಇಲ್ಲೇ ಬಾರೋ.
ಹುಡುಗರು ಮುಂದಕ್ ಬಾಯಲ್ಲಿ ಪೆನ್ಸಿ ಬರ್ರಿ. ಏ, ಆ ಬೂಚಿನ ಕೆದರ್ದದ ಇದ್ರದ.
ಇದ್ರ ಬುಚ್ಚಿಲ್ಲೈತೆ, ಇದ್ರ ಬುಚ್ಚಿಲ್ಲೈತಿ.
ಮತ್ತ ಅವು
ಬೇರೆ ಹೋಗಿ, ಅಲ್ಲಿ ಹೋಗಿ ಅವನ
ಈ ನೀರ್ ಕುಡೀರಿ ತುಂಬ್ಕೊನು.
ತುಮಕೋ ಎರಡು ಬಟ್ಟಿ.
ಈ ಕಚ್ಚಿಗೆ ತಿನ್ ಚಿನ್ನಿ ಕಲರ್ಫುಲ್ ಬರ್ತಾವ.
ಹಾಯ್ ಫ್ರೆಂಡ್ಸ್.
ಬಾ.
ಗುಂಡ ಚಿನ್ನಿ ಅಲ್ಲಿ ನೋಡಲ್ಲಿ. ಅಲ್ಲಿ ನೋಡಲ್ಲ, ಹ್ಯಾಪಿ. ಐಕನ್ ಮುಂಜಾನೆ ಹಚ್ಕೊಂಡ್ಬಿಡ್.
ಮುಂಜಾನೆ.
ಶಪ್ಪನ ಇಲ್ಲ. ಯೋ, ಮುಂಜಾನೆ ಒಬ್ರದ್ ಏನು ತಗೊಂಡ್ ಇಟ್ಕೋದ ಬೇಡ.
ಈಗ ಚಾಲು ಐತೆನ ಅದು ರಥೋತ್ಸವ?
ಹಾ, ಇರ್ಬೇಕೀಗ. ಹಾ.
ಇಲ್ಲಿ ನೋಡಿ, ಬಂಗಾರ ಇಲ್ಲಿ. ಶಂಭಗ್ ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ಬರ್ರಿ.
ಹಾ ಅಣ್ಣ. ಏ ಖುಷಿ. ನೋಡು ಮಾಡ್ಬ ಹಾಕಿ. ಹಾ, ಮಾಡ್ರಿ. ಮಾಡಿ ಹಿಂಗ ಹಿಂಗ ಮಾಡ್ಬೇಕು, ಮಾಡ. ಕಾಲ್ ಚಾಚಿ ಮಲ್ಕೋ ಮಲ್ಕೋ. ಇದು ಕಾಲ್ ಬಿಡ. ಹಾ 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 ಹಾ. ಕೈ ಮುಗಿ ಮುಂದೆ. ಅಮ್ಮು, ಕೈ ಮುಗಿ. ಏ, ಅಲ್ಲೇ ಕುಂದ್ರ.
ನಾವು ಬರೋದೂ ಒಂದು ಸ್ವಲ್ಪ ಲೇಟ್ನೂ ಆಗಿತ್ತು. ಆಮೇಲೆ ಬೆಳ್ಳಿ ತೇರ್ನು ಎಳೆದಿತ್ತು. ಹಾಗಾಗಿ ನಾವು ನಮಗೇನು ಸಿಗಲಿಲ್ಲ ಅದು. ನಾವೆಲ್ಲ ಅಂದ್ಕೊಂಡಿದ್ವಿ, ಮತ್ತು ಒಂದು ಸ್ವಲ್ಪ ಲೇಟ್ನೂ ಆತಲ್ಲ ನಾವು ಬರೋದು, ಹಾಗಾಗಿ ಏನೂ ಸಿಗಲಿಲ್ಲ. ಮತ್ತು ಹಂಗೆ ದರ್ಶನ ಅಂತೂ ಸಖತ್ತಾಗಿತ್ತು. ಅವತ್ತಿನ ರಾತ್ರಿನೂ ದರ್ಶನ ಮಾಡಿದ್ವಿ. ಆಮೇಲೆ ಮರುದಿನನೂ ಬೆಳಗ್ಗೆ ಮಾಡಿದ್ರೆ ಆತಂತಂದು. ಮತ್ತು ಮರುದಿನ ನಾವು ಹೋಗಿದ್ದು ಶುಕ್ರವಾರ ದಿನ, ಮರುದಿನ ಏಕಾದಶಿ ಇತ್ತಲ್ಲ, ಹಾಗಾಗಿ ಅವತ್ತಿನ ದಿನ ಏನೂ ಪ್ರಸಾದ ಇರಂಗಿಲ್ಲ ಅಂತಂದು ಹೇಳಾಕ್ತಿದ್ರು ಅವರು. ಮತ್ತು ಯಾವುದೋ ಪೂಜೆನೂ ಮಾಡ್ಸೋಕ್ಕೂ ಅವಕಾಶ ಇದ್ದಿದ್ದಿಲ್ಲ ಶನಿವಾರ ದಿನ. ಮತ್ತು ಅವತ್ತಿನ ದಿನ ಅಂತೂ ಪ್ರಸಾದ ನಮ್ಗೆ ರಾತ್ರಿ ಅಷ್ಟೇ ಸಿಕ್ತಿ, ಮರುದಿನ ಏನು ಪ್ರಸಾದ ಇದ್ದಿದ್ದಿಲ್ಲ. ಹಂಗೆ ಆಮೇಲೆ ನಾವು ಬೆಳಗ್ಗೆ ದರ್ಶನ ಆದಿಂದ ನಾವು ನಾಷ್ಟ ಮಾಡ್ಕೊಂಡ್ವಿ. ಅದ್ರಾಗ ನಮ್ಮ ಕಡೆ ಹುಡುಗರು ಒಂದಿದ್ರಲ್ಲ, ಹಾಗಾಗಿ ಅವರು ಫಸ್ಟ್ ನಾಷ್ಟ ಮಾಡಿದ್ರು. ಅವ್ರಿಗೆ ಹೊಟ್ಟೆ ಹಸಿವಾಗಿತ್ತಲ್ಲ, ಹಾಗಾಗಿ ನಾವು ಫಸ್ಟ್ ನಾಷ್ಟ ಮಾಡಿಸ್ಕೊಂಡು ಹೋದಿವಿ. ಆಮೇಲೆ ದರ್ಶನಕ್ಕೆ ಅಂತೂ ನಾವು ಅವತ್ತಿನ ದಿನ ಸಾರಿನ ಉಟ್ಕೊಂಡಿದ್ವಿ. ದರ್ಶನಕ್ಕೆ ರೆಡಿಯಾಗಿ ಹೊಂಟಿವಿ ನಾವು ಅವತ್ತು. ಆಮೇಲೆ ಎಲ್ಲ ದರ್ಶನ ಅಂತೂ ಅವತ್ತು ಒಂದು ಸ್ವಲ್ಪ ಗದ್ದಲಿತ್ತು. ಆಮೇಲೆ ನಿನ್ನೆ ರಾತ್ರಿ ಅಷ್ಟೇ ದರ್ಶನಕ್ಕೇನು ಗದ್ದಲಿದ್ದಿದ್ದಿಲ್ಲ. ಹಂಗೆ ನಾವು ದರ್ಶನ ಅಂತೂ ಚಲೋ ತಂಗೆ ಆರಾಮದಿಂದನ ಆಯ್ತು. ದರ್ಶನ ಮಾಡ್ಕೊಂಡು ಹಂಗೆ ಒಂದು ಸ್ವಲ್ಪ ಹುಡುಗರಿಗೆ ಏನರ ಸಾಮಾನು ಬೇಕಾಗಿದ್ದು ಹಂಗೆ ಅವನ್ನ ಒಂದು ಸ್ವಲ್ಪ ನೋಡ್ಕೋತ ನೋಡ್ಕೋತ, ಅದ್ರಾಗಂತೂ ಕಾಸ್ಟ್ಲಿ ಭಾಳ ಇದ್ದು ಎಲ್ಲ ಸಾಮಾನು. ಫಿಕ್ಸ್ ರೇಟ್ ಅಂದ್ರೆ ಫಿಕ್ಸ್ ರೇಟ್. ಹಾಗಾಗಿ ಒಂದು ಅಂಗಡಿ ಒಳಗೆ ಏನು ರೇಟ್ ಇರ್ತೈತಿ, ಮತ್ತು ಆಮೇಲೆ ಅದ ಇನ್ನೊಂದು ಅಂಗಡಿ ಒಳಗೂ ಅದ ರೇಟ್ ಇತ್ತು. ಹಂಗೆ ದರ್ಶನ ಅಂತೂ ರಾಯರ ದರ್ಶನ ಆರಾಮದಿಂದ ಆಯಿತು. ಅದೊಂದು ನೆಮ್ಮದಿ, ಏನೋ ಒಂಥರ ಸಮಾಧಾನ. ಮತ್ತು ಹೋಗಿ ಬಂದಿದ್ದಕ್ಕೂ ನಮಗೂ ಎಲ್ಲರಿಗೂ ಖುಷಿನೂ ಆಯ್ತು. ಮತ್ತು ಆಮೇಲೆ ಹುಡುಗರಂತೂ ಸಿಕ್ಕಾಪಟ್ಟೆ ಎಂಜಾಯ್ನೂ ಮಾಡಿದರು. ಬಟ್ ಒಂದು ಸ್ವಲ್ಪ ಕಿರಿಕಿರಿ ಮಾಡಾಕ್ತಿದ್ರು. ಊಟ ಅವರಿಗೆ ಒಂದು ಸ್ವಲ್ಪ ಸರಿ ಆಗಿದ್ದಿಲ್ಲೇನೋ ಹುಡುಗರಿಗೆ, ಹಾಗಾಗಿ ಅದು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ಆರಾಮ್ ದರ್ಶನ ಅಂತೂ ಆಯಿತು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆತತ್ ಅನ್ಕೋತೀನಿ ರೀ. ಸಿಗುಣ್ರಿ ಮತ್ತೊಂದು ವ್ಲಾಗ್ ಒಳಗೆ. ಆದ್ರೆ ಸಬ್ಸ್ಕ್ರೈಬ್ ಆಗ್ರಿ ಒಂದಿಟ್ಟು.